ಮುಖ ಕಾಣ್ಸಕ.
ಒಂದೇ ನಿಮಿಷ.
ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕಾರಣವೇನೆಂದರೆ, ನಾನು 4 ವರ್ಷ ಬಿಜೆಪಿ ಪಕ್ಷದಾಗ ದುಡಿದ್ರೂ ನನಗೆ ಯಾವುದೂ ಹುದ್ದೆ ಅನ್ನೋದು ಕೊಡಲಿಲ್ಲ. ಆದಿ ಜಾಂಬವ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದು ರಾಜ್ಯ ಉಪಾಧ್ಯಕ್ಷರಾದವ ನಾನು. ನನಗೆ ಹುದ್ದೆ ಕೊಡಂತ ನಾ ಎಷ್ಟು ಕೇಳ್ಕೊಂಡ್ರೆ ನನಗೆ ಯಾವುದೋ ಒಂದು ಹುದ್ದೆ ಕೊಡಲಿಲ್ಲ. ಅದರ ಸಲುವಾಗಿ ನಾನು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷ ನಾನು ನನ್ನ ಹುಡುಗರನ್ನ ತೊಗೊಂಡು, ನನ್ನ ಟೀಮ್ ತೊಗೊಂಡು, ಇನ್ನೂ ಹಲವಾರು ಟೀಮ್ಗಳು ಅದಾವು, ಅವತ್ತನ್ನು ತೊಗೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀನಿ. ಎಲ್ಲರಿಗೂ ನನ್ನ
ಅಲ್ಲ, ಇವತ್ತು ನೀವು ನೂತನವಾಗಿ ಸೇರ್ಪಡೆಗೊಂಡ್ರಿ, ಇನ್ನು ಮುಂದೆ ಯಾವ ರೀತಿ ಕೆಲಸ ಮಾಡ್ತೀರಿ ಇಲ್ಲಿ?
ಈ ಕೆಲಸ ಮಾಡ್ತೇನೆ ರೀ. ಹಳ್ಳಿ ಹಳ್ಳಿ ನಾನು ಆಲ್ರೆಡಿ ನಂದು ಸಂಘಟನೆ, ನಾ ರಾಜ್ಯ ಉಪಾಧ್ಯಕ್ಷರದೇನ್ರಿ. ಆಲ್ರೆಡಿ ನಾ ಈಗ ಹಳ್ಳಿ ಹಳ್ಳಿನೂ ಅಡ್ಡಾಡ್ತೀನಿ ರೀ. ಎಲ್ಲ ಕಡೆ ಸಂಘಟನೆ ಕಟ್ಟಿದ್ದೀನಿ ರೀ. ಕಟ್ಟಿದ ಮತ್ತು ಇನ್ನೂ ಕಟ್ತೀನಿ ಅನ್ನೋದು ನಂಗೆ ಭರೋಸೆ ಐತಿ ರೀ. ನನ್ನ ಮ್ಯಾಗ ಎಷ್ಟೋ ಜನ ನಂಬಿಕೆನೂ ಇಟ್ಟಿದಾರೆ ರೀ. ಆ ನಂಬಿಕೆಯನ್ನು ನಾನು ಎಲ್ಲರಿಗೂ.
ಅಲ್ಲ, ಒಂದು ಬಿಜೆಪಿ ಒಳಗೆ ಸ್ಥಾನ ಸಿಗ್ಲಿಲ್ಲ ಅಂತ ಇದಕ್ಕೆ ಬರಾತೀರೋ ಅಥವಾ ಏನು ಕೆಲಸ ಮಾಡ್ಬೇಕಂತ?
ಕುಡಚಿ ಮತಕ್ಷೇತ್ರದ ಶಾಸಕ.
ಈ ಕೆಲಸ ಮಾಡ್ಬೇಕು ಅಂತ ಬರಾಕ್ತೀನಿ ರೀ. ನನಗೆ ಆಲ್ರೆಡಿ ಅಲ್ಲಿ ನನಗೆ ಕೊಡ್ತೀನಿ ಅಂದು ಕೊಟ್ಟಿಲ್ಲ ನನಗೆ ಹುದ್ದೆ. ಹಾಂ.
ಅಲ್ಲ, ಇವತ್ತು ನೀವೇನು
ಏನು ಬೇಡಿಕೆಗಳು, ಏನು ಕೆಲಸ ನೆರವೇರಿಸ್ಬೇಕಿತ್ತು?
ಏನು ಇಲ್ರಿ, ನನಗೊಂದು ಹುದ್ದೆ ಕೊಡ್ರಿ. ಯಾಕಂದ್ರೆ ನಾ ಎಷ್ಟೋ ಆಗಲಿ ನಾ ದುಡಿತೇನೆ ರೀ, ಪಕ್ಷಕ್ಕಾಗಿ ದುಡಿತೇನೆ ಅನ್ನೋ ಹುದ್ದೆಗಾಗಿ ನಾನು ರೀ ಕೇಳ್ರಿ. ನನಗೆ ಆಸೆ ಇಟ್ರಿ, ಆಸೆ ಇಟ್ಟು ನನಗೆ ಕೊಡ್ಲಿಲ್ಲ ರೀ. 4 ವರ್ಷದ ಪಕ್ಷದಾಗ ನಾನು ಇದ್ರು ರೀ, ನಾನು ಅಷ್ಟೊಂದು ಏನು ಬೆಳಕಿಗೆ ಇದನ್ನ ಮಾಡ್ಲಿಲ್ಲ ರೀ.
ಯಾವ ಹುದ್ದೆ ಮೇಲೆ ಆಕಾಂಕ್ಷೆ ಇಟ್ಟಿರಿ ಸರ್?
ಇನ್ನ ಯಾವುದೂ ಅಂತ ಏನಿಲ್ಲ ರೀ. ಒಟ್ಟು ಯಾವ್ದಾರ ಒಂದು ಒಟ್ಟ ಗುರ್ತಿಸ್ಕೊಳಕ್ ಬೇಕ್ರಿ.
ಇಲ್ಲಿ ಈಗ ಸೇರ್ಪಡೆ ಆದ್ರಿ.
ಅಲ್ಲ, ಇವತ್ತು
ಹಾಂ ರೀ.
ಇಲ್ಲಿ ಸೇರ್ಪಡೆ ಇಲ್ಲೇ ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ಇಲ್ರಿ, ಆಲ್ರೆಡಿ ನಮ್ಮ ಮುಖಂಡರಾದಂಥವ್ರ ಎಲ್ಲ ಮುತ್ತಪ್ಪನ ಡಾಂಗೆ ಆಗಿರ್ಬೋದು, ನಮ್ಮ ಬಸ್ಸು ಮಾಂಗ್ ಆಗಿರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ನಮಗೆ ಹೇಳಿದಾರ್ರಿ, ಮಾತು ಕೊಟ್ಟಿದಾರ್ರಿ. ಮಾತು ಕೊಟ್ಟ ನಾಳಿನ ಇದ್ರಾಗ.
ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮನವ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ರಿ, ವ್ಯಕ್ತಿ ಚಲೋ ರೀ. ನಮ್ಗೆ ಬರ್ರಿ, ನಿಮಗೇನು ನಿಮ್ಮದು ಆಸೆ ಐತೆ ಅದನ್ನೆಲ್ಲ ನಾವು ಈಡೇರಿಸ್ತೀವಿ ಅಂತೇಳಿ ಅಂದಿದ್ದಾರೆ. ಅದಕ್ಕಾಗಿ ನಾವು ಸೇರ್ಪಡೆ ಆಗಿದ್ದೀವಿ. ಮುಂದೆ ಕೆಲಸ ಮಾಡ್ತೂ ಮಾತು.
ತಮ್ಮ ಹೆಸರು?
ನಿಮ್ಮ
ರವಿ ಶಿವಪ್ಪ ಮಾದಾರ್ರಿ.